ನಮಸ್ಕಾರ, ಕರುನಾಡು TV13 ಸುದ್ದಿವಾಹಿನಿಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಛಲವಾದಿ ಮಹಾಸಭಾ ಆಲೂರು ತಾಲೂಕು ಸಮಿತಿ ಆಲೂರು ಇವರ ವತಿಯಿಂದ 25-1-2025ನೇ ಶನಿವಾರ ನಮ್ಮ ಸಂವಿಧಾನ ಜಾರಿಯಾಗಿ 75ನೇ ವರ್ಷ ಪೂರೈಸಿದ ಸಂಭ್ರಮಕ್ಕಾಗಿ, ಸವಿನೆನಪಿಗಾಗಿ ಹಾಗೂ ಭಾರತದಲ್ಲಿಯೇ ಪ್ರಪ್ರಥಮವಾಗಿ ಕನ್ನಡದಲ್ಲಿ ಐಎಎಸ್ ಪರೀಕ್ಷೆ ಬರೆದು ತೇರ್ಗಡೆಯಾದ ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರ, ಛಲವಾದಿ ಮಹಾಸಭೆಯ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷರಾಗಿದ್ದ ಶ್ರೀಯುತ ಕೆ ಶಿವರಾಮ್ರವರ ಸ್ಮರಣಾರ್ಥಕವಾಗಿ ಹಾಸನ ಜಿಲ್ಲೆ ಸಣ್ಣಕ್ಕಿನಾಡು ಆಲೂರಿನಲ್ಲಿ ನಗರ ಪ್ರದೇಶದಲ್ಲಿರುವ ಅಂಬೇಡ್ಕರ್ ಪುತ್ಥಳಿಗೆ ವಿಶೇಷ ಮಾಲಾರ್ಪಣೆಯನ್ನ ಮಾಡಲಾಗುತ್ತದೆ. ಹಾಗೂ ಜಿಲ್ಲಾ ಮಟ್ಟದ ಎರಡನೇ ವರ್ಷದ ಅದ್ದೂರಿ ಕರೋಕೆ ಗೀತಗಾಯನ ಸಂಭ್ರಮ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮವು ದಿನಾಂಕ 25-1-2025ನೇ ಶನಿವಾರ ಬೆಳಗ್ಗೆ ಅಂಬೇಡ್ಕರ್ ಪುತ್ಥಳಿಗೆ ವಿಶೇಷ ಮಾಲಾರ್ಪಣೆ ನಡೆದ ನಂತರ ಮತ್ತು 26-1-25ನೇ ಭಾನುವಾರ ಸಮಯ ಬೆಳಗ್ಗೆ 9:30ಕ್ಕೆ, ಸ್ಥಳ ಆಲೂರು ಕೆಇಬಿ ಸರ್ಕಲ್ನಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಲಿದ್ದಾರೆ ವಾಣಿ ಕೆ ಶಿವರಾಮ್, ರಾಜ್ಯಾಧ್ಯಕ್ಷರು, ಛಲವಾದಿ ಮಹಾಸಭಾ ಹಾಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಮತ್ತು ಕೆ ಶಿವರಾಮ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಲಿದ್ದಾರೆ ಶ್ರೀ ಶ್ರೇಯಸ್ ಎಂ ಪಟೇಲ್, ಹಾಸನ್ ಲೋಕಸಭಾ ಸದಸ್ಯರು. ದಯವಿಟ್ಟು ಸ್ಪರ್ಧಾರ್ಥಿಗಳು ಗಮನಿಸಿ, ಇಲ್ಲಿ ಎರಡು ಹಂತದ ಸ್ಪರ್ಧೆ ನಡೆಯಲಿದ್ದು, ವಯೋಮಿತಿ 6ರಿಂದ 17 ವರ್ಷದವರೆಗೆ ಮತ್ತು 18ರಿಂದ 60 ವರ್ಷದವರೆಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕರೋಕೆ ಕಾರ್ಯಕ್ರಮಕ್ಕೆ ತೀರ್ಪುಗಾರರಾಗಿ ಬಸವರಾಜ್ ಬಡಿಗೇರೆ, ಇವರು ಸರಿಗಮಪ ಖ್ಯಾತಿಯ ಹವ್ಯಾಸಿ ಗಾಯಕರು, ಮಡಿಕೇರಿ ಹಾಗೂ ವಾಣಿ ನಾಗೇಂದ್ರ, ಪ್ರಸಿದ್ಧ ಸಂಗೀತ ಗಾಯಕರು, ಲೈಮ್ಲೈಟ್ ಪ್ರಶಸ್ತಿ ಪುರಸ್ಕೃತರು ಹಾಗೂ ಮನೋಜ್ ಶರ್ಮಾ, ಖ್ಯಾತ ಗಾಯಕರು, ಕಲರ್ಸ್ ಕನ್ನಡ ವಾಹಿನಿಯ ಕಂಠದಾನ ಕಲಾವಿದರು, ಬೆಂಗಳೂರು. ಈ ಕಾರ್ಯಕ್ರಮದಲ್ಲಿ ವಿಜೇತರಾದ ಸ್ಪರ್ಧಿಗಳಿಗೆ ಪ್ರಥಮ ಬಹುಮಾನ 15,000 ಮತ್ತು ಟ್ರೋಫಿಯನ್ನು ನೀಡಲಾಗುತ್ತದೆ. ಎರಡನೇ ಬಹುಮಾನ 10,000 ಮತ್ತು ಟ್ರೋಫಿಯನ್ನು ನೀಡಲಾಗುತ್ತದೆ. ತೃತೀಯ ಬಹುಮಾನ 5,000 ಮತ್ತು ಟ್ರೋಫಿಯನ್ನು ನೀಡಿ ಗೌರವಿಸಲಾಗುತ್ತದೆ. ಈ ಬಹುಮಾನದ ಆಯೋಜನೆ ಎರಡೂ ಹಂತಕ್ಕೂ ಕೂಡ ಅನ್ವಯವಾಗುತ್ತದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಸ್ಪರ್ಧಾರ್ಥಿಗಳು ನೋಂದಾವಣಿಗಾಗಿ ಹರೀಶ್ ಬಿಎಂ ರವರ ಮೊಬೈಲ್ ಸಂಖ್ಯೆ 9964864483 ಹಾಗೂ ಎಂಇ ಮಂಜುನಾಥ್ ಅವರ ಮೊಬೈಲ್ ಸಂಖ್ಯೆ 9972797843. ಪ್ರವೇಶ ಶುಲ್ಕ 800 ರುಗಳು ಮಾತ್ರ. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ನಮ್ಮ ಸಕಲೇಶಪುರ ಕಟ್ಟಾಯ ಆಲೂರು ವಿಧಾನಸಭಾ ಕ್ಷೇತ್ರದ ಹೆಮ್ಮೆಯ ಶಾಸಕರು ಶ್ರೀಯುತ ಸಿಮೆಂಟ್ ಮಂಜೂರವರು ಆಗಮಿಸಲಿದ್ದಾರೆ ಹಾಗೂ ನಮ್ಮ ಆಲೂರು ಸಕಲೇಶಪುರ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀಯುತ ಎಚ್.ಕೆ. ಕುಮಾರಸ್ವಾಮಿಯವರು ಕೂಡ ಆಗಮಿಸಲಿದ್ದಾರೆ. ಶ್ರೀ ಮುರಳಿ ಮೋಹನ್, ಕಾಂಗ್ರೆಸ್ ಮುಖಂಡರು, ಎಚ್.ಆರ್. ನಾರಾಯಣ್, ಮಾಜಿ ಜಿಲ್ಲಾಧ್ಯಕ್ಷರು, ಛಲವಾದಿ ಮಹಾಸಭಾ ಹಾಸನ ಮತ್ತು ಜಯರಾಮ್ ಮಾಂಬಳ್ಳಿ, ಮಂಡ್ಯ ಜಿಲ್ಲಾಧ್ಯಕ್ಷರು ಹಾಗೂ ಹಾಸನ ಜಿಲ್ಲಾಧ್ಯಕ್ಷರು, ಹಾಸನದ ಜಿಲ್ಲಾ ಉಸ್ತುವಾರಿ ಛಲವಾದಿ ಮಹಾಸಭಾ ಗಂಗಾಧರ್ ಬಹುಜನ್ ವಕೀಲರು ಹಾಗೂ ಸಮಾಜ ಸೇವಕರು ಹಾಗೂ ಅನೇಕ ಗಣ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಗಾಯನ ಸ್ಪರ್ಧೆಗೆ ಅತಿ ವೇಗವಾಗಿ ತುರ್ತಾಗಿ ನೋಂದಾವಣಿಯನ್ನು ಮಾಡಿಕೊಳ್ಳಬೇಕು ಎಂದು ವಿನಂತಿಸಿಕೊಳ್ಳುತ್ತೇವೆ. ನಮ್ಮ ಎಲ್ಲ ಸಂಗೀತ ಸ್ಪರ್ಧಿಗಳಿಗೂ ಶುಭವಾಗಲಿ. ಧನ್ಯವಾದಗಳು.